ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ.
ಅಯ್ಯೋ, ನಾನ್ಯಾಕೆ ಹುಡುಗನ ಹೆಸರೇನು ಅಂತ ಕೇಳಲಿಲ್ಲ? ನಾನ್ಯಾಕೆ ಹುಡುಗನ ಅಪ್ಪನ ಬಗ್ಗೆ ಯೋಚಿಸ್ಲಿಲ್ಲ? ಯಾಕೆ ಆತುರವಾಗಿ ಮದುವೆಗೆ ಒಪ್ಪಿಗೆ ಕೊಟ್ಟೆ? ಈಗಲೇ ಹೋಗಿ ಮದುವೆ ಬೇಡ, ನನ್ನ ಮದುವೆಗೆ ಒಪ್ಪಿಗೆ ಕೊಟ್ಟಿದ್ದು ಧೀರೇಂದ್ರ ಅವರಿಗೆ ಅಂತ ಹೇಳಿಬಿಡ್ಲಾ ಎಂದು ಕೊಂಚ ಆಲೋಚಿಸಿದ ಸುಶೀಲಾ. ಈಗ ಫ್ಲ್ಯಾಶ್ ಬ್ಯಾಕ್ ಮುಂದುವರಿತಾ ಇದೆ, ಆಯ್ತಾ? ಅದೇ ಸರಿ, ಈಗಲೇ ಹೋಗಿ ಹೇಳ್ತೀನಿ ಎಂದು ಮನೆ ಹೊರಗೆ ಬರುವಾಗ ನೆಲದ ಮೇಲೆ ಬಿದ್ದ ಪತ್ರಿಕೆಯನ್ನು ಆಯ್ತಿದ್ದ ಗಿರಿಜಾ ಮುಂದೆ ತಾನು ಪತ್ರಿಕೆ ಆಯ್ತಾ ಇಬ್ರು ಒಂದೇ ಪತ್ರಿಕೆ ಕೈ ಹಾಕಿದ್ದ ದೃಶ್ಯ ಸುಶೀಲಾ ಕಣ್ಣಿಗೆ ಬಿದ್ದಿತ್ತು. ಗಿರಿಜಾ ಕೊಂಚ ತಲೆ ಬಗ್ಸಿ ಪತ್ರಿಕೆಯನ್ನು ಪಡೆಯಲು ನೋಡ್ತಿದ್ರೆ ಧೀರೇಂದ್ರ ಅವರು ಗಿರಿಜಾ ಕಡೆ ನೋಡಿ ತಿಳಿ ನಗು ನೀಡಿ ಅವಳ ಕೈಗೆ ಪತ್ರಿಕೆ ಕೊಟ್ರು. ಇದನ್ನ ನೋಡ್ತಾ ಸುಶೀಲಾ ಕಣ್ಣು ಕೆಂಪಾಯ್ತು. Thanks ಎಂದು ಗಿರಿಜಾ ಮನೆ ಕಡೆ ಬರುವಾಗ, ಹುಷಾರು ಗಿರಿಜಾ ಅವರೇ, ಮತ್ತೆ ಪತ್ರಿಕೆ ಬೀಳಿಸ್ಕೊಂಡ್ಬಿಟ್ಟಿರಾ ಎಂದು ಹೇಳಿ ನಗುತ್ತಾ ಧೀರೇಂದ್ರ ಅವರು ಕಾರತ್ತಿ ಹೋಗೋದು ನೋಡಿ, ಹಾಗೆ ಗಿರಿಜಾ ನಗುತ್ತಾ ಖುಷಿಯಾಗಿ ಮನೆಯ ಕಡೆಗೆ ಬರೋದು ನೋಡಿ ಹಲ್ಲು ಮಸುದ್ಲು ಸುಶೀಲಾ. ಅವ್ರು ಯಾರು ಅಂತ ನಿಂಗೆ ಗೊತ್ತಿತ್ತಾ ಗಿರಿ ಎಂದು ಕೇಳಿದ ಅಕ್ಕನ ಪ್ರಶ್ನೆಗೆ, ಹೌದು ಅಕ್ಕ ಗೊತ್ತಿತ್ತು, ಅವರೇ ಧೀರೇಂದ್ರ ಸಿಂಹಾದ್ರಿ ಅಂತ. ಯಾಕಂದ್ರೆ ಅವತ್ತು ಆಸ್ಪತ್ರೆಗೆ ರಾಜೇಂದ್ರ ಸರ್ನ ಸೇರಿಸ್ದಾಗ್ಲೇ ಇವರು ಬಂದಿದ್ರು, ನಾನು ಅವತ್ತೇ ಅವರನ್ನು ನೋಡಿದ್ದು ಎಂದಳು ನಗುತ್ತಾ. ಏನು, ನಿನ್ಗೆ ಅವ್ರು ಯಾರು ಅಂತ ಅವತ್ತೇ ಗೊತ್ತಾಗಿತ್ತ, ಮತ್ತೆ ನನ್ಗ್ಯಾಕೆ ಹೇಳಲಿಲ್ಲ ಎಂದು ಕೋಪಗೊಂಡಾಗ, ನಿಂಗೆ ಅವರನ್ನ ಭೇಟಿ ಮಾಡ್ಸೋಕೆ ಆಗ್ಲಿಲ್ಲ ಅಲ್ವಾ? ಮಾರನೇ ದಿವಸವೇ ನಿಂಗೆ ಗಂಡಿನ ಕಡೆಯವರು ಮನೆಗೆ ನೋಡೋಕೆ ಬಂದಿದ್ರು, ಆಮೇಲೆ ಮದುವೆ ಫಿಕ್ಸ್ ಆಯಿತು, ನೀನು ಅಲ್ಲಿ ಕೆಲ್ಸಕ್ಕೆ ಹೋಗ್ಲಿಲ್ಲ, ಮತ್ತೆ ಎಲ್ಲಿ ಸಮಯ ಸಿಕ್ತು ತೋರ್ಸೋಕೆ ಎಂದು ಸಹಜವಾಗಿ ನುಡಿದು, ಆದ್ರೆ ಅಕ್ಕ ನೀನ್ಯಾಕೆ ಅಲ್ಲಿಂದ ಅಷ್ಟು ಅಸಮಾಧಾನದಲ್ಲಿ ಬಂದೆ, ಏನಾಯ್ತು, ಈಗ ಹುಷಾರಾಗಿದ್ಯಾ ಎಂದು ಕೇಳಲು, ಸಮಾಧಾನ ಆಗದೆ ಇನ್ನೇನು ಖುಷಿ ಆಗತ್ತಾ ಎಂದು ಮನ್ಸಲ್ಲೇ ನುಡಿದು, ಗಿರಿ ನಿಂಗೆ ಧೀರೇಂದ್ರ ಅವರು ಸಿಕ್ಕಾಪಟ್ಟೆ ಕ್ಲೋಸ್ ಅನ್ಸುತ್ತೆ ಎಂದು ಪ್ರಶ್ನಿಸಿದ್ಲು. ಹಾಗೇನೂ ಇಲ್ಲ ಅಕ್ಕ, ಆದ್ರೆ ತುಂಬಾ ಫ್ರೆಂಡ್ಲಿ ಇದ್ದಾರೆ, ಒಂದೇ ಸತಿ ಮಾತಾಡಿರೋದು, ಆದ್ರೆ ಇವತ್ತು ಸಿಕ್ಕಾಪಟ್ಟೆ ಗೊತ್ತಿರೋರು ಹಾಗೆ ಮಾತಾಡ್ತಿದ್ರು, ಅವರೇ ಡ್ರಾಪ್ ಮಾಡಿ ಹೋದ್ರು ಎಂದು ಮನೆಯೊಳಗೆ ಹೋಗಿ ಕೆಲಸದಲ್ಲಿ ತೊಡಗಿದ್ಲು ಗಿರಿಜಾ. ಆದ್ರೆ ಸುಶೀಲಾಗೆ ಮಾತ್ರ ಸಿಕ್ಕಾಪಟ್ಟೆ ಕೋಪ ಬಂದಿತ್ತು. ಏನ್ ಕೋಪ ಬಂದ್ರೆ ಏನ್ ಬಂತು, ಮದ್ವೆ ದಿನಾಂಕವೇ ನಿಗದಿಯಾಗಿ ಪತ್ರಿಕೆ ಹಂಚೋಕೆ ಶುರುವಾಗಿತ್ತಲ್ವಾ. ದಿನ ದಿನ ಕಳೆದಂತೆಲ್ಲ ಆಕೆಗೆ ತಂಗಿ ಮೇಲೆ ದ್ವೇಷ ಹೆಚ್ಚಾಗ್ತಿತ್ತು. ಮದ್ವೆಯ ಕಾರ್ಯಕ್ರಮಗಳು ಶುರುವಾಗಿ ಆರ್ಯನನ್ ಜೊತೆಗೆ ಮದ್ವೆ ನಡೆಯುತ್ತಿದ್ರು ಅವಳ ಕಣ್ಣು ಧೀರೇಂದ್ರ ಮೇಲೆ ಸುಳಿದಿತ್ತು. ಅವಳು ಕಂಡಾಗೆಲ್ಲ ಧೀರೇಂದ್ರ ಜೊತೆಗೆ ಗಿರಿಜಾ ಕಾಣ್ತಿದ್ಲು. ಸದಾ ನಗುಮೊಗದಲ್ಲಿರೋ ಧೀರೇಂದ್ರ ಅವರು ಗಿರಿಜಾ ಜೊತೆಗೆ ಖುಷಿಯಿಂದ ಮಾತಾಡೋದು ಸುಶೀಲಾಗೆ ಸಹಿಸೋಕೆ ಆಗ್ತಿರ್ಲಿಲ್ಲ. ಆದ್ರೆ ಆರ್ಯಾನಂದ್ ಮತ್ತು ಸುಬ್ರಹ್ಮಣ್ಯ ಇಬ್ರು ಸುಶೀಲಾ ರಾಜೇಂದ್ರನ ನೋಡಿದ ಹುಡುಗಿ ಅಂತ ಬಲು ಪ್ರೀತಿಯಿಂದ ಒಂದ್ ಸಣ್ಣ ಖರ್ಚು ಮಾಡಿಸದ ಹಾಗೆ ತಾವೇ ಎಲ್ಲ ನೋಡ್ಕೊಂಡ್ರು. ಪ್ರತಿಯೊಂದು ಕಾರ್ಯದಲ್ಲೂ ಸ್ವಂತ ಮಗನ ಮದ್ವೆ ರೀತಿಯಲ್ಲೇ ರಾಜೇಂದ್ರ ಅವರು ಖುದ್ದಾಗಿ ಮದ್ವೆ ಮುಂದೆ ನಿಂತು ಮುಗಿಸ್ಕೊಟ್ಟಿದ್ರು. ಒಳಗಡೆ ಕಿಚ್ಚಿಟ್ಕೊಂಡೆ ಸುಶೀಲಾ ಬಾಯಿ ಮುಚ್ಕೊಂಡು ತಾಳಿ ಕೂಡ ಕಟ್ಟಿಸ್ಕೊಂಡಿದ್ಲು. ಬೀಳ್ಕೊಡುವ ಸಮಯ ಬಂದೇ ಬಿಟ್ಟಿತ್ತು. ಸುಶೀಲಾ ತನ್ನ ಗಂಡ ಮನೆಗೆ ಹೊರಟು ನಿಂತಾಗ ಗಿರಿಜಾ ಬಹಳ ದುಃಖ ವ್ಯಕ್ತಪಡಿಸಿದ್ಲು. ಸುಶೀಲಾ ಕೂಡ ಕಣ್ಣೀರಾಕಿದ್ರು. ಅದರಲ್ಲಿ ಧೀರೇಂದ್ರನ ಕೈ ಹಿಡಿಯಲಿಲ್ಲ ಎನ್ನುವ ಸಂಕಟ ಕೂಡ ಇತ್ತು. ಅಪ್ಪ ಹೋಗ್ಬರ್ತೀನಿ, ನಿಮ್ಮ ಆರೋಗ್ಯ ನೋಡ್ಕೊಳ್ಳಿ ಎಂದು ಕಣ್ಣೀರಾಕಿ ಅಪ್ಪನನ್ನ ಅಪ್ಪಿದವಳ ಕಣ್ಣಿಗೆ ಅಳ್ತಿದ್ದ ಗಿರಿಜಾ ಪಕ್ಕವಿದ್ದ ಧೀರೇಂದ್ರ ಕರ್ಚೀಫ್ ನೀಡ್ತಾ it's okay ಎಂದು ಸಂಭಾಳಿಸುವುದು ಕಂಡಿತ್ತು. ನನ್ನ ಸಿಂಹಾದ್ರಿ ಮನೆಗೆ ಸೊಸೆ ಆಗದ ಹಾಗೆ ತಡೆದು ಈಗ ನೀನ್ ಮಾತ್ರ ಆ ಮನೆಗೆ ಹತ್ರ ಆಗೋಕೆ ರಾಜೇಂದ್ರ ಅವರ ಕೊಡೆ ಹಿಡಿಯೋ ಕೆಲಸ ಕೇಳಿದ್ಯಾ? ನಿಜವಾಗ್ಲೂ ಗೊತ್ತಿರ್ಲಿಲ್ಲ ಕಣೆ, ನಿನ್ನ ಮಾತ್ರ ಸುಮ್ಮನೆ ಬಿಡಲ್ಲ ಎಂದು ಕಿಡಿಕಾಡಿ ಅಲ್ಲಿಂದ ಹೊರಟಳು. ಗೃಹ ಪ್ರವೇಶದ ನಂತರ ಅವರ ಮೊದಲನೇ ರಾತ್ರಿ. ರಾತ್ರಿ ಹಾಲಿಡಿದು ಬಂದ ಸುಶೀಲಾ ಮೈಪೂರ ವಿಷವೇ. ಇದ್ಯಾವುದರ ಅರಿವಿಲ್ಲದೆ ಆರ್ಯಾನಂದ ಅವಳ ಬಳಿ ಸಹನೆಯಿಂದ ಹತ್ರ ಬಂದ್ರೆ, ನಾನು ಓದೋ ಆಲೋಚನೆ ಮಾಡಿದ್ದೀನಿ, ನಿಮ್ಗೆ ಅಭ್ಯಂತರ ಇಲ್ಲ ಅಲ್ವಾ ಎಂದು ಕೇಳಿದ್ಲು. ಅವಳಿಗೆ ಅವರ ಜೊತೆಗೆ ಸಂಸಾರದ ಮೋಹ ಇರ್ಲಿಲ್ಲ ಅಲ್ವಾ, ಅದಕ್ಕೆ. ಆದ್ರೆ ಕೊಂಚವೂ ಬೇಸರ ಮಾಡಿಕೊಳ್ಳದೆ ನಿಮ್ಮಿಷ್ಟ ಸುಶೀಲಾ ಎಂದರು ಆರ್ಯಾನಂದ. ತುಂಬಾ thanks, ಆದ್ರೆ ಓದುವ ನಾನು ಇನ್ನಷ್ಟು ದಿವಸ ನಿಮ್ಮಿಂದ ದೂರ ಇರಬೇಕಾಗತ್ತೆ ಎಂದು ಸೂಕ್ಷ್ಮವಾಗಿ ನುಡಿದಾಗ it's okay ಎಂದು ಆರ್ಯ ಅವರು ಅವಳಿಂದ ದೂರವೇ ಉಳಿದ್ರು. ಅವರು ತುಂಬಾ ಒಳ್ಳೆ ಮನುಷ್ಯರು, ಹೀಗಾಗಿ ಅವಳ ಮೇಲೆ ಅನುಮಾನ ಪಡದೆ ಸುಮ್ಮನಾದ್ರು. ದಿನಗಳು ಕಳೆಯುತ್ತಾ ಬಂದಂತೆಲ್ಲ ಗಿರಿಜಾ ರಾಜೇಂದ್ರ ಅವರಿಗೆ ಬಲು ಹಿಡಿಸ್ತಿದ್ಲು. ಧೀರೇಂದ್ರ ಕೂಡ ಒಳ್ಳೆ ಸ್ನೇಹಿತನಂತೆ ಗಿರಿಜಾ ಜೊತೆಗೆ ಮಾತಾಡ್ತಿದ್ರು. ಒಂದೆರಡೇ ಸುಶೀಲಾ ಗಿರಿಜಾ ಮೇಲೆ ಸೇಡು ತೀರಿಸ್ಕೊಳ್ಳೋದಕ್ಕೆ ಹೊಂಚು ಹಾಕ್ತಾ ಇದ್ಲು. ಅದೇ ಸಮಯಕ್ಕೆ ಒಂದಿನ ಅವಳಿಗೆ ಕರೆ ಬಂತು. ಹಲೋ ಹೇಳಪ್ಪ ಎಂದವಳಿಗೆ, ಮಗಳೇ ಬೇಗ ಬಾ, ರಾಜೇಂದ್ರ ಅವರು ಮೆಟ್ಲಿಂದ ಇಳಿದು ಬರುವಾಗ ಬಿದ್ಬಿಟ್ಟಿದ್ದಾರೆ, ಡಾಕ್ಟರ್ ಉಳಿಯೋದು ಕಷ್ಟ ಅಂತ ಹೇಳಿದ್ದಾರೆ ಎಂದು ಅಪ್ಪ ಹೇಳಿದ್ದು ಕೇಳಿ, ಹೌದಾ ಬಂದೆ ಅಪ್ಪ ಎಂದು ಗಂಡನ ಜೊತೆಗೆ ಆಸ್ಪತ್ರೆಗೆ ಹೋದ್ಲು. ಆದರೆ ಅವಳ ಕಣ್ಣಿಗೆ ಅಚ್ಚರಿಯ ಆಗಂತುಕ ದೃಶ್ಯ ಬಿದ್ದಿತ್ತು ಕಣ್ಣಿಗೆ. ನಾನು ಉಳಿಯೋದು ಡೌಟ್ ಅನಿಸ್ತಿದೆ ಕಣೋದಿರು, ಸಾಯೋ ಮುನ್ನ ನಿನ್ನ ಮದುವೆ ನೋಡಬೇಕು ನಾನು, ದಯಮಾಡಿ ಗಿರಿಜಾನ ಮದುವೆ ಆಗಪ್ಪ ಎಂದು ಕೇಳ್ತಿದ್ದ ರಾಜೇಂದ್ರ ಅವರ ಮಾತಿಗೆ, ಅಪ್ಪ ನಾನು ಗಿರಿಜಾ ಒಳ್ಳೆ ಫ್ರೆಂಡ್ಸ್ ಅಪ್ಪ, ಮದುವೆ ಅಂತ ಭಾವನೆ ಇಲ್ಲ ಎಂದು ಅವರು ಎಷ್ಟೇ ಹೇಳಿದ್ರೂ ಕೇಳದ ರಾಜೇಂದ್ರ ತಾನು ಸಾಯ್ತಿರೋದು ತಿಳಿದು ತಾಳಿ ಕಟ್ಟಲು ಆಜ್ಞೆ ಮಾಡಿಬಿಟ್ರು. ದಾರಿ ಕಾಣದೆ ಧೀರೇಂದ್ರ ಅವರು ಆಸ್ಪತ್ರೆಯಲ್ಲೇ ಗಿರಿಜಾ ಅವರ ಕೊರಳಿಗೆ ತಾಳಿ ಕಟ್ಟಿದ್ರು. ಗಿರಿಜಾಗೂ ಆ ಸಮಯದಲ್ಲಿ ಏನು ಹೇಳಬೇಕು ತಿಳಿಲಿಲ್ಲ, ಸುಮ್ಮನಿದ್ಲು. ಅವ್ರ ಮದುವೆ ನಂತರ ಒಂದೆರಡು ನಿಮಿಷದಲ್ಲೇ ರಾಜೇಂದ್ರ ಅವರು ತೀರ್ಕೊಂಡ್ರು. ಅವರ ಅಂತಿಮ ಕಾರ್ಯಗಳನ್ನೆಲ್ಲ ಮುಗಿಸಿದ ಸಂಬಂಧಿಕರು ಬೀಳ್ಕೊಟ್ರು. ಈಗ ಗಿರಿಜಾ ವಾಸುದೇವ ಒಂದೆಡೆ ನಿಂತಿದ್ರು, ಮತ್ತೊಂದು ಕಡೆ ನೋವಿನಲ್ಲಿ ಧೀರೇಂದ್ರ ಅವರು. ಸುಶಿ, ಹೋಗಿ ನಿನ್ನ ತಂಗಿಗೆ ಸಮಾಧಾನ ಮಾಡು ಎಂದ ಆರ್ಯನನ್ ಮಾತಿಗೆ ಆಯ್ತು ರೀ ಎಂದು ತಂಗಿ ಬಳಿ ಬಂದು, ಗಿರಿಜಾ ನಂಗೆ ಗೊತ್ತು ನಿಂಗೆ ಈ ಸಮಯದಲ್ಲಿ ಮದ್ವೆನ ಅರ್ಗಿಸ್ಕೊಳ್ಳೋದು ತುಂಬ ಕಷ್ಟ, ಆದರೆ ನಾನು ನಿಂಗೆ ಒಂದು ವಿಚಾರ ಹೇಳಬೇಕು ಬಾ ಎಂದು ಕೈ ಹಿಡಿದು ಯಾರೂ ಇಲ್ಲದ ಕಡೆಗೆ ಕರ್ಕೊಂಡು ಹೋಗಿ, ಗಿರಿ ನಿಂಗೂ ಧೀರೇಂದ್ರ ಅವರು ಇಷ್ಟ ಆದ್ರಾ ಎಂದು ಕೇಳಿದ್ಲು. ಇಲ್ಲ ಅಕ್ಕ, ಅವರನ್ನ ಒಳ್ಳೆ ಫ್ರೆಂಡಾಗಿ ನೋಡಿದ್ದೆ ಎಂದ್ಲು ಗಿರಿಜಾ. ಹೌದಾ, ಆದರೆ ವಿಧಿ ನಿಮ್ಮನ್ನ ಒಂದ್ ಮಾಡಿದೆ, ಅವ್ರ ಮುಖ ನೋಡಿದ್ರೆ ಅವ್ರಿಗೂ ಈ ಮದ್ವೆ ಬೇಡ ಅನ್ಸುತ್ತೆ ಎಂದಳು. ಹೌದು ಅಕ್ಕ, ಅವ್ರು ನನ್ನ ಹತ್ರ ಒಂದ್ಸತಿ ತಾವು ಪ್ರೀತಿಸೋ ಹುಡುಗಿನ ನೋಡಿದ ಕೂಡಲೇ ಪ್ರೀತಿ ಆಗಬೇಕು ಅಂತ ಹುಡುಗಿಯನ್ನೇ ಮದುವೆ ಆಗೋದು ಅಂತ ಹೇಳಿದ್ರು. ಅವ್ರು ನನ್ನ ಒಳ್ಳೆ ಫ್ರೆಂಡ್ ರೀತಿಯೇ ನೋಡಿದ್ರು ಎಂದಳು ಅಳುತ್ತಾ. ಹೌದಾ, ಅಂದ್ರೆ ನಿನ್ ಮೇಲೆ ಪ್ರೀತಿ ಇಲ್ಲದೆ ನೀನು ಅವ್ರ ಜೊತೆಗೆ ಬಾಳ್ವೆ ಮಾಡ್ಬೇಕಾ? ಅಯ್ಯೋ ಎಂಥ ಕಷ್ಟ ನನ್ನ ತಂಗಿಗೆ ಎಂದು ಮೊಸಳೆ ಕಣ್ಣೀರು ಸುರಿಸಿ, ನೀನೇ ಮೇಲ್ಬಿದ್ದು ಹೋದ್ರೆ ಅದೇನು ಅಂತಾರಲ್ಲ ಹಾಗೆ ನಿಂಗೆ ಒಂದು ಪೈಸೆ ಮರ್ಯಾದೆ ಸಿಗಲ್ವಲ್ಲೇ ಎಂದು ನಾಟಕ ಮಾಡಲು, ನಾನು ಅವ್ರಿಗೆ ಬಲವಂತ ಮಾಡಲ್ಲ ಅಕ್ಕ, ಅವ್ರಿಗಿಷ್ಟ ಇಲ್ಲ ಅಂದ್ರೆ ನಾನು ಅವ್ರ ಮುಂದೆ ಮನೆ ಕೆಲಸದವಳಂತೆಯೇ ಇರ್ತೀನಿ ಎಂದ ಗಿರಿಜಾ ಮಾತು ಕೇಳಿ ಕಿವಿಗೆ ಇಂಪೆನಿಸಿತು ಅವಳಿಗೆ. ಹಾಗೆ ಮಾಡು, ಮೊದಲೇ ದುಡ್ಡಿರೋರು ಯಾರನ್ನಾದ್ರೂ ಪ್ರೀತಿಸಿದ್ರೂ ಹೇಳೋಕ್ ಬರಲ್ಲ, ಬಲವಂತವಾಗಿ ನೀನೇ ಹತ್ರ ಹೋಗೋದು ಹೆಂಡತಿ ರೀತಿ ನಡ್ಕೊಳ್ಳೋದು ಮಾಡಬೇಡ ಎಂದು ಕಿವಿ ಹಿಂಡಿ ಅವರು ದೂರ ಇರುವಂತೆ ಬುದ್ಧಿ ಹೇಳಿ ಹೋದ್ಲು. ವಾಸುದೇವ ಅವರು ಅವಳಿಗೆ ಅಲ್ಲೇ ಇರಲು ಒತ್ತಾಯ ಮಾಡಿದ್ರು. ಗಿರಿಜಾ ಕೂಡ ಬಲವಂತವಾಗಿ ಆ ಮನೆಯಲ್ಲೇ ಇದ್ಲು. ಧೀರೇಂದ್ರ ಅವರು ಗಿರಿಜಾ ಜೊತೆಗೆ ಮಾತೇ ಬಿಟ್ಬಿಟ್ಟಿದ್ರು. ಅವ್ರಿಗೂ ಅಪ್ಪನ ಸಾವಿನಿಂದ ಈಚೆ ಬರೋದಕ್ಕೆ ಕಷ್ಟ ಆಯ್ತು. ದಿನಗಳು ತಿಂಗಳುಗಳಾದ ಮೇಲೆ ವರ್ಷಗಟ್ಟಲೆ ಕೂಡ ಆಯ್ತು. ಆಗ ಕೂಡ ಧೀರೇಂದ್ರ ಗಿರಿಜಾ ಮಧ್ಯೆ ಸಂಸಾರ ಶುರು ಆಗಿರ್ಲಿಲ್ಲ. ಆದ್ರೆ ತಂಗಿ ನರಳಾಟ ನೋಡಿ ಫೋನ್ ಮಾಡ್ದಾಗೆಲ್ಲ ಉಪ್ಪಿನ ಖಾರ ಹಾಕಿ ಸಂಸಾರ ಶುರು ಆಗಿರ್ಲಿಲ್ಲ. ಅದೇ ತಂಗಿ ನರಳಾಟ ನೋಡಿ ಫೋನ್ ಮಾಡ್ದಾಗೆಲ್ಲ ಉಪ್ಪು ಖಾರ ಹಾಕ್ತಾ ಸುಶೀಲಾ ಖುಷಿಪಟ್ಲು. ಅದೇ ಸಮಯಕ್ಕೆ ಅವಳಿಗೆ ಮಾವ ಸುಬ್ರಹ್ಮಣ್ಯ ಕಡೆಯಿಂದ ಮೊಮ್ಮಗ ಬೇಕೆನ್ನುವ ಒತ್ತಾಯ ಬೀಳಿತು. ಹಾಗೆ ಇತ್ತ ಗಿರಿಜಾ ಅಪ್ಪ ಕೂಡ ತನ್ನ ಮಕ್ಕಳಿಂದ ಮೊಮ್ಮಗನನ್ನ ಬಯಸಿದ್ರು. ಅದರಲ್ಲೂ ಗಿರಿಜಾಗೆ ಮಗು ಆದ್ರೆ ಅದು ರಾಜೇಂದ್ರ ಹುಟ್ಟಬಹುದು ಎನ್ನೋ ನಂಬಿಕೆ ಮೇರೆಗೆ ಅವಳಿಗೆ ಒತ್ತಾಯ ಮಾಡಿದ್ರು. ತಾವಿನ್ನೂ ಸಂಸಾರ ಶುರು ಮಾಡಿಲ್ಲ ಅಂತ ಗಿರಿಜಾ ಹೇಳಿದ್ರೆ ಅಪ್ಪ ನೊಂದ್ಕೊಳ್ತಾರೆ ಎಂದು ಸತ್ಯ ಮುಚ್ಚಿಟ್ರು. ತಂಗಿಗಿಂತ ತಾನೇ ಮೇಲುಗೈ ಸಾಧಿಸುವ ಹುಚ್ಚಿಗೆ ಸುಶೀಲಾ ಸಂಸಾರ ಶುರು ಮಾಡಿ ತಾಯಿಯಾದ್ಲು. ನಂತರ ಗಿರಿಜಾ ಬಳಿ ತಾನೂ ತಾಯಿ ಆಗ್ತಾ ಇರೋದರ ಬಗ್ಗೆ ಹೇಳಿ ಕುಗ್ಗಿಸುತ್ತಿದ್ಲು. ನೀನ್ ಮಾತ್ರ ಬಲವಂತ ಮಾಡಿ ತಾಯಿಯಾಗುವ ಆಲೋಚನೆ ಮಾಡಬೇಡ, ಆಮೇಲೆ ಹುಟ್ಟುವ ಮಗುವಿಗೆ ತಂದೆಯ ಪ್ರೀತಿ ಸಿಗಲ್ಲ ಅಂತ ಕಿವಿ ಹಿಂಡ್ತಿದ್ಲು. ಗಿರಿಜಾ ಎರಡು ಮೂರು ವರ್ಷವಾದ ಮೇಲೆ ತಮ್ಮ ಮಧ್ಯೆ ಸಂಸಾರ ಶುರುವಾಗಿಲ್ಲ ಅಂತ ಹೇಗೆ ಹೇಳ್ತಾಳೆ? ಹೀಗಾಗಿ ತಾವು ಸಂಸಾರ ಶುರು ಮಾಡಿದ್ದೀವಿ ಅಂತ ಅಪ್ಪನ ಬಳಿ ಅಕ್ಕನ ಬಳಿ ಸುಳ್ಳು ಹೇಳೋದಕ್ಕೆ ಶುರು ಮಾಡಿದ್ಲು. ಸುಶೀಲಾಗೆ ಇದು ಸಹಿಸೋಕೆ ಆಗ್ತಿಲ್ಲ. ಆದ್ರೆ ಅವಳು ಬಸುರಿಯಾದ ಕಾರಣ ಅವಳನ್ನ ಚೆನ್ನೈ ಆಸ್ಪತ್ರೆಯಲ್ಲಿ ತೋರಿಸ್ತಾ ಆರ್ಯ ಕೆಲಸ ಮಾಡ್ತಿದ್ದ ಜಾಗದಲ್ಲಿ ಅಪಾರ್ಟ್ಮೆಂಟ್ ತಗೊಂಡು ಇರ್ಸಿದ್ರು. ಅವಳಿಗೆ ಇಲ್ಲಿಗೆ ಬರೋಕೆ ಆಗ್ತಿರ್ಲಿಲ್ಲ. ಆದರೆ ಯಾಕೇನೋ ಗಿರಿಜಾ ತಾಯಿಯಾಗಿಲ್ಲ ಅಂತ ಯಾವಾಗಲೂ ಕೇಳ್ತಾನೆ ಇರೋಳು. ಇಡೀ ಊರೇ ಕೇಳುವಂತಾಗಿತ್ತು ಆಗ. ಒಬ್ಬ ಮಗು ಬಂದ್ರೆ ಧೀರೇಂದ್ರ ಮುಖದಲ್ಲಿ ನಗು ಬರುತ್ತೆ ಎಂದು ಊರಿನ ಜನರು ನಂಬಿದ್ರು. ಹಾಗೆ ಅದು ರಾಜೇಂದ್ರ ಸಿಂಹಾದ್ರಿ ಆಗಿರುತ್ತಾರೆ ಅಂತ ಅವಳ ಕಿವಿಗೆ ಸಿಹಿ ಸುದ್ದಿ ಕೊಡು ಅಂತಿದ್ರು. ಎಲ್ಲರಿಗೂ ಬಾಯಿ ಕೊಡೋಕಾಗದೆ ಮಗು ಬಗ್ಗೆ ಕೇಳಿದಾಗ ತಾನು ಬಂಜೆ ಅಂತ ಸುಳ್ಳು ಹೇಳಿ ಗಿರಿಜಾ ಮ್ಯಾನೇಜ್ ಮಾಡಿದ್ರು. ಅದನ್ನ ಕೇಳಿ ಸುಶೀಲಾ ಖುಷಿಯಾಗಿ ಹೆರಿಗೆ ಮುಗಿಸ್ಕೊಂಡು ತಾಯಿಯಾಗಿ ತಂಗಿ ಮುಂದೆ ಪೀಕಿದ್ಲು. ಆದರೆ ನಿಜ ಹೇಳಬೇಕು ಅಂದರೆ ಗಿರಿಜಾನ ಧೀರೇಂದ್ರ ಅವರು ಹೆಂಡತಿ ಅಂತ ಒಪ್ಪೇ ಇರಲಿಲ್ಲ.
ಧೀರೇಂದ್ರ ಅವರು ಸಿವಿಲ್ ಇಂಜಿನಿಯರ್ ಆಗಿದ್ದ ಕಾರಣ ಅವರಿಗೆ ಹಳ್ಳಿಯಲ್ಲಿ ಕೆಲಸ ಬಂದಿತ್ತು. ಆಗ ಅವರು ಅಲ್ಲಿಗೆ ಹೋಗೋ ತಯಾರಿ ಮಾಡಿಕೊಳ್ಳುವಾಗ ನೀವು ಊರಿಗೆ ಹೊರಟಿದ್ದೀರಾ ಎಂದು ಗಿರಿಜಾ ಮಾತೆತ್ತಿದಾಗ, ಕೆಲಸ ಬಂದಿದೆ, ನಾನು ಬರೋದು ಒಂದು ತಿಂಗಳಾಗುತ್ತೆ ಎಂದರು ಧೀರೇಂದ್ರ. ಸರಿ ಆಯಿತು, ನನ್ನ ಅಪ್ಪನ ಮನೆಗೆ ಹೋಗಿ ಅಲ್ಲೇ ಇರ್ತೀನಿ ಎಂದಾಗ ನಿನ್ನಿಷ್ಟ ಎಂದರು. ಊರಲ್ಲೆಲ್ಲ ಮಗು ಬಗ್ಗೆ ಕೇಳ್ತಾ ಇದ್ದಿದ್ದು ಕೇಳಿ ಸಾಕಾಗಿ ಗಿರಿಜಾ ತಾನು ಬಂಜೆ, ತನಗೆ ಮಕ್ಕಳಾಗಲ್ಲ ಅಂತ ಸುಳ್ಳು ಹೇಳಿಕೆ ಕೊಟ್ಟಿದ್ದು ಧೀರೇಂದ್ರನಿಗೆ ಕೋಪ ತರಿಸಿತ್ತು. ಅದನ್ನೇ ಕೇಳಿಸ್ಕೊಂಡವರು ಗಿರಿಜಾ ಕಡೆ ನೋಡ್ತಾ, ನಿನಗೆ ಮಕ್ಕಳಾಗಲ್ಲ ಅಂತ ಯಾಕೆ ಸುಳ್ಳು ಹೇಳಿದ್ದು ಎಂದಾಗ, ಮಕ್ಳ್ಯಾಕೆ ಇನ್ನೂ ಆಗಿಲ್ಲ ಅಂತ ಕೇಳ್ತಿದ್ದಾರೆ ಜನ, ಇನ್ನೇನು ಹೇಳೋದು ಎಂದರು. ಗಿರಿಜಾ, ನನಗೆ ಮದುವೆ ಒಂದು ಚೂರು ಇಷ್ಟ ಇಲ್ಲ ಅನ್ನೋ ಸತ್ಯ ಹೇಳೋದಲ್ವಾ ಎಂದರು ಧೀರೇಂದ್ರ. ಹೇಳಿದ್ರೆ ನಮ್ಮನೆ ಮರ್ಯಾದೆ ಹೋಗ್ತಿತ್ತು ರೀ ಎಂದಳು. ನನಗೆ ನಿನ್ನ ಮೇಲೆ ಯಾವ ಫೀಲಿಂಗ್ಸ್ ಇಲ್ಲ ಗಿರಿಜಾ, ನೀನು ಆಗ್ಲೂ ಒಬ್ಬ ಫ್ರೆಂಡ್, ಈಗಲೂ ಅಷ್ಟೇ. ಪ್ಲೀಸ್ ನನ್ನ ಕ್ಷಮಿಸು, ನಾನು ಬಂದಮೇಲೆ ನಿನಗೆ ಡೈವೋರ್ಸ್ ಮಾಡ್ತೀನಿ, ಪ್ಲೀಸ್ ಅದಕ್ಕೆ ರೆಡಿ ಇರು ಎಂದು ಕೈ ಮುಗಿದು ಅಲ್ಲಿಂದ ಹೊರಟಾಗ ಗಿರಿಜಾಗೆ ಬಹಳ ನೋವಾಯಿತು. ನಂತರ ಧೀರೇಂದ್ರ ಅವರು ಹಳ್ಳಿಗೆ ಬಂದು ಕಲ್ಯಾಣಿನ ಮೀಟ್ ಮಾಡಿದ್ದು, ಅವಳನ್ನ ಮನಸಾರೆ ಪ್ರೀತಿಸಿ ಮದುವೆ ಆಗಿದ್ದು ಎಲ್ಲ ಸತ್ಯವೇ. ಆದರೆ ಅವಳನ್ನ ಯಾರೋ ನಾಲ್ಕು ಜನ ಹಾಳು ಮಾಡಿದ್ರು ಅಂತ ಈ ಹಿಂದೆ ಗಿರಿಜಾ ಜೊತೆಗೆ ಮದುವೆ ಆಯಿತು ಅಂತ ಹೇಳೋದು ಬಿಟ್ಟು ತಾಳಿ ಕಟ್ಟಿದ್ದು ತಪ್ಪು. ಮದುವೆ ಆದಮೇಲೆ ಗಿರಿಜಾಗೆ ಡೈವೋರ್ಸ್ ಕೊಡೋ ಆಲೋಚನೆ ಮಾಡಿ ಹಳೆ ಮನೆ ಕಡೆಗೆ ಭೇಟಿ ನೀಡಿದ್ರು ಯಾರಿಗೂ ಗೊತ್ತಾಗದ ಹಾಗೆ. ಆದರೆ ಅವರು ಅಲ್ಲಿರಲಿಲ್ಲ. ವಿಚಾರಣೆ ಮಾಡುವಾಗ ಅಪ್ಪ ತೀರ್ಕೊಂಡ್ರು ಅಂತ ಸುದ್ದಿ ಗೊತ್ತಾಯ್ತು. ಅದಕ್ಕೆ ಅಕ್ಕನ ಮನೆಗೆ ಹೋದ್ರು ಅಂತ ಯಾರಿಂದಲೋ ವಿಚಾರ ತಿಳಿತು. ಧೀರೇಂದ್ರ ಅವರಿಗೆ ಆಘಾತವಾದ್ರು. ಈ ನಡುವೆ ಕಲ್ಯಾಣಿ ಜೊತೆಗೆ ಸಂಸಾರ ಶುರು ಮಾಡದೆ ಇರೋಕ್ಕಾಗ್ಲಿಲ್ಲ. ಗಿರಿಜಾ ಬಗ್ಗೆ ವಿಚಾರಿಸೋಕೆ ಆರ್ಯ ನನಗೆ ಕರೆ ಮಾಡಿದ್ರು. ಅವರು ಮಗು ಆಗಲ್ಲ ಅಂತ ನೀನ್ ಎರಡನೇ ಮದ್ವೆ ಆದ್ರೂ ಅವಳು ಬದುಕಿರ್ತಾಳ, ಅವಳು ತೀರಿ ಹೋದ್ಲು ಎಂದು ಬೈದು ಫೋನ್ ಇಟ್ಟಿದ್ರು. ಗಿರಿಜಾ ಸತ್ರು ಅಂತ ತುಂಬಾ ಬೇಸರ ಮಾಡ್ಕೊಂಡ್ರು ಧೀರೇಂದ್ರ. ಆದ್ರೆ ಅವರ ಸುಳಿವು ಸಿಗದ ಕಾರಣ ಸುಮ್ನಾದ್ರು. ಹಳೆಯದನ್ನ ನೆನೆದು ಹೊಸ ಜೀವನವನ್ನ ಕೆಡಿಸ್ಕೊಳ್ಳುವುದು ಆಸೆ ಇರ್ಲಿಲ್ಲ ಅವ್ರಿಗೆ. ಧೀರೇಂದ್ರ ಅವ್ರಿಗೆ ಗಿರಿಜಾ ಎಲ್ಲಿ ಅಂತ ಆಡ್ತಿತ್ತು. ಆದ್ರೆ ಅಷ್ಟರಲ್ಲಿ ಕಲ್ಯಾಣಿ ಪ್ರೆಗ್ನೆಂಟ್ ಸುದ್ದಿ ಅವ್ರಿಗೆ ಖುಷಿ ಕೊಡ್ತು. ಅದರ ಕಡೆ ಗಮನ ಕೊಟ್ಟು ಇವೆಲ್ಲ ಮರ್ತ್ಬಿಟ್ರು. ದಿನ ಕಳೆದಂತೆ ಒಂದಿನ ಗಿರಿಜಾ ಅಚಾನಕ್ಕಾಗಿ ಮಾರ್ಕೆಟ್ ಒಂದರಲ್ಲಿ ಸಿಕ್ಕಿದ್ರು. ಮುದ್ ಮುದ್ದಾಗಿ ಸಿಂಹಾದ್ರಿ ಮನೆಯ ಸೊಸೆಯಾಗಿರ್ಬೇಕಾದ ಹುಡುಗಿ ಎಲ್ಲೋ ಮೂಲೆಯಲ್ಲಿ ಕುಳಿತು ತರಕಾರಿ ಮಾರ್ತಿದ್ದುದು ಕಂಡು ಧೀರೇಂದ್ರ ಮನಸ್ಸಿಗೆ ನೋವಾಯ್ತು. ಅವರನ್ನ ಏನಾಯ್ತೆಂದು ಕೇಳಿದಾಗ ಅಪ್ಪ ತೀರೋದ್ರು, ನನಗೆ ಯಾರ್ ದಿಕ್ಕು ಕಾಣಿಸ್ಲಿಲ್ಲ, ಸಾಯೋಕ್ ಹೊರಟೆ, ನದಿಗೆ ಹಾರ್ದೆ, ಆದ್ರೆ ಬದುಕ್ಬಿಟ್ಟೆ ಎಂದು ಅತ್ರು. ಆಗ ದಿಕ್ಕು ತೋಚದೆ ಧೀರೇಂದ್ರ ತನ್ನ ಆಫೀಸ್ನಲ್ಲಿ ಕೆಲಸ ಮಾಡೋರು ಅಂತ ಅವರನ್ನ ಮನೆಗೆ ಕರ್ಕೊಂಡ್ ಬಂದ್ರು. ಕಲ್ಯಾಣಿ ಜೊತೆಗೆ ಮದ್ವೆ ಆದದ್ದು ಗಿರಿಜಾಗೆ ನೋವು ತರಿಸಿದ್ರು, ಅದು ಅವರ ಖುಷಿ ಎಂದು ಸುಮ್ಮನಾದ್ರು. ಆದರೆ ಗಿರಿಜಾ ಒಳ್ಳೆತನ ಧೀರೇಂದ್ರ ಮನಸ್ಸಿಗೆ ಹಿಡಿಸಿದ ಕಾರಣ ಗಿರಿಜಾ ಮೇಲೆ ಕಾಳಜಿ ತೋರಿಸ್ತಿದ್ರು. ಅದು ಕಲ್ಯಾಣಿ ಕಣ್ಣಿಗೆ ತಪ್ಪಾಗಿ ಕಾಣಿಸ್ತಿತ್ತು. ಅವ್ರ ಬಗ್ಗೆ ಕಲ್ಯಾಣಿಗೆ ಸತ್ಯ ಹೇಳೋ ಆಲೋಚನೆ ಮಾಡಿದ್ರು. ಆದ್ರೆ ಅವರು ಎರಡನೇ ಮಗುವಿಗೆ ತಾಯಿಯಾಗಿದ್ರು. ಈಗ ಸತ್ಯ ಹೇಳಿದ್ರೆ ಅವಳು ಸಹಿಸಲ್ಲ ಅಂತ ಮುಚ್ಚಿಡೋಕೆ ನೋಡಿದ್ರೆ ಕಲ್ಯಾಣಿ ಗಿರಿಜಾ ಮೇಲೆ ಧೀರೇಂದ್ರಗೆ ವ್ಯಾಮೋಹ ಇದೆ ಅಂತ ಮದ್ವೆ ಮಾಡಿಸ್ಬಿಟ್ರು. ನಂತರ ಅಮ್ಮನ ಮನೆಗೆ ಹೋಗಿ ತಾವೇ ದೂರ ಆಗುವ ಆಲೋಚನೆ ಮಾಡಿದ್ರು. ಮದ್ವೆ ಆದ್ಮೇಲೆ ಕೂಡ ಧೀರೇಂದ್ರಗೆ ಸತ್ಯ ಹೇಳೋ ಅವಕಾಶ ಕಲ್ಯಾಣಿ ಮಾಡ್ಕೊಡ್ಲಿಲ್ಲ. ಗಿರಿಜಾ ಮಾತು ಅವರು ಕೇಳಲಿಲ್ಲ.
ಮಧ್ಯದಲ್ಲಿ ಅವನಿಗೆ ತಾಯಿಯಿಂದ ಕಂಟಕ ಅಂತ ತಿಳಿದ ಮೇಲೆ ತಾವೇ ದೂರಾಗುವ ಆಲೋಚನೆ ಮಾಡಿ ಗಿರಿಜಾ ಸತ್ತಂತೆ ಕತೆ ಸೃಷ್ಟಿ ಮಾಡಿದ್ರು. ಆದರೆ ಒಂದಿನ ಧೀರೇಂದ್ರ ಕಣ್ಣಿಗೆ ಬಿದ್ರು. ಮನೆಗೆ ಬಾ ಅಂದ್ರು ಕೇಳದೆ ಗಿರಿಜಾ ಜೊತೆ ಸಂಸಾರ ಮಾಡಬೇಕು, ಅವರಿಗೆ ತಾಯಿ ಭಾಗ್ಯ ಕೊಡಬೇಕು ಅಂತ ಪ್ರಮಾಣ ಮಾಡಿಸ್ಕೊಂಡು ದೂರ ಉಳಿದ್ರು. ಮಗುವಿನ ಒಳ್ಳೆಯದಕ್ಕೆ ಅಂತ ಧೀರೇಂದ್ರ ಒಪ್ಪಿ ಅವರನ್ನ ಆನಂದಾಲಯ ಆಶ್ರಮದಲ್ಲಿ ಉಳಿಸಿದ್ರು. ಗಿರಿಜಾಗೆ ಕಲ್ಯಾಣಿ ಬದುಕಿರೋದು ಹೇಳ್ದೆ ಒಲ್ಲದ ಮನಸ್ಸಲ್ಲಿ ಅವರಿಗೆ ತಾಯಿ ಭಾಗ್ಯ ಕೊಡ್ತಾರೆ ಧೀರೇಂದ್ರ. ನಂತರ ಪರಿ ಹುಟ್ಟಿದ್ಲು. ಸಿರಿ ವಿರಾಜ್ ದೂರಾದ ದಿವಸ ಕಲ್ಯಾಣಿ ಅಮ್ಮ ಬದುಕಿರೋ ವಿಚಾರ ಗಿರಿಜಮ್ಮನಿಗೆ ಗೊತ್ತಾಗಿತ್ತು. ಯಾಕೆ ಸತ್ಯ ಮುಚ್ಚಿಟ್ರು ಎಂದು ಗಿರಿಜಮ್ಮ ಕೇಳಿದಾಗ ಕಲ್ಯಾಣಿ ಅಮ್ಮ ಗಿರಿಜಮ್ಮ ಮೊದಲನೇ ಹೆಂಡತಿ ಅಂತ ನನಗೆ ಯಾಕೆ ಅಲ್ಲಿಲ್ಲ ಎಂದು ಪ್ರಶ್ನಿಸುವಾಗ ಮಧ್ಯೆ ತೂರುವ ಸುಶೀಲಾ, ಇನ್ಯಾಕೆ ನೀನೇ ಮೊದಲನೇ ಹೆಂಡತಿ ಅಂತ ಹೇಳಿದೆ ಕಲ್ಯಾಣಿನ ಮದುವೆ ಆದ, ಕಲ್ಯಾಣಿ ಬಳಿ ನೀನೇ ಮೊದಲನೇ ಹೆಂಡತಿ, ಮಕ್ಕಳಾಗಲ್ಲ ಅಂತ ಮದುವೆ ಆದೆ ಅಂತ ಸತ್ಯ ಹೇಳ್ದೆ ಮುಚ್ಚಿಟ್ಟ, ಈಗ ಇಬ್ಬರ ನಡುವೆ ಸಿಕ್ಕಿ ಬಿದ್ದಿರೋ ದ್ರೋಹಿ ಎಂದು ಅವ್ರ ಮನಸ್ಸಿಗೆ ನೋಯಿಸಿದ್ರು. ಇಬ್ಬರ ನಡುವೆ ಹೇಗೆ ಉತ್ತರ ಕೊಟ್ಟು ಬಿಡುವು ಪಡೆಯಬೇಕು ತಿಳಿಯದೆ ಎಲ್ಲ ತನ್ನಿಂದಲೇ ಎಂದು ಭಾವಿಸಿ ಧೀರೇಂದ್ರ ದೂರ ಉಳಿದ್ರು. ವಾಸ್ತವ ಕಲ್ಯಾಣಿನ ಮದ್ವೆ ಆಗಿ ದೂರ ಇಟ್ಟ ಆರೋಪ ಹಾಕೊಂಡು ಗಿರಿಜಾನ ಮದ್ವೆ ಆಗಿದ್ರು ಕಲ್ಯಾಣಿನ ಮದ್ವೆ ಆದೆ ಅಂತ ಕಲ್ಯಾಣಿ ಅಮ್ಮನ ಮುಂದೆ ಆರೋಪಿ ಆದ್ರು. ಕಲ್ಯಾಣಿ ಅಮ್ಮ ಬದುಕಿರೋ ಸತ್ಯ ಹೇಳಿ ಗಿರಿಜಾ ಅಮ್ಮನ ಮುಂದೆ ಆರೋಪಿ ಆದ್ರು. ಅವರಿಗೆ ಮಗು ಆಗಲ್ಲ ಅಂತ ಮದ್ವೆ ಆದೆ ಅಂತ ಕಲ್ಯಾಣಿ ಅಮ್ಮನ ಮುಂದೆ ತಪ್ಪಿತಸ್ಥರಾದ್ರು ಅಪ್ಪ. ಮಗನ ಮುಂದೆ ದೊಡ್ಡ ವಿಲ್ಲನ್ ಆದ್ರು, ಮನೆಯವರಿಗೆಲ್ಲ ಮೋಸ ಮಾಡಿದ ತಂದೆ ಆದ್ರು, ಎಲ್ಲರಿಂದ ಎಲ್ಲರ ಖುಷಿಗಾಗಿ ಇದ್ದ ದೂರ ಉಳಿದ್ರು. ಆದ್ರೆ ದ್ರೋಹ ಬಗೆದ ನನ್ನ ಅಮ್ಮ ಮಾತ್ರ ಅಮಾಯಕಿಯಂತೆ ಇಲ್ಲಿದ್ದಾರೆ ಎಂದು ಬೇಸರ ಪಡುತ್ತಾ ಈ ಕಾಲ್ ಡೀಟೇಲ್ಸ್ ಕೇಳಿಸ್ಕೊಳ್ಳಿ ಎಂದು ಒಂದು ಆಡಿಯೋ ಪ್ಲೇ ಮಾಡ್ದ ಧನುಷ್. ಏನ್ ಮಾಡ್ತೀರಾ ನನ್ಗೆ ಗೊತ್ತಿಲ್ಲ, ಆ ಸಿರಿ ಬದುಕಿರಬಾರ್ದು, ಅವಳಿಗೆ ಸಂಬಂಧಪಟ್ಟ ವಿರಾಜ್ ಆಗ್ಲಿ ಆ ಚೋಟು ಆದ್ರೂ ಸರಿ, ಒಟ್ಟಾರೆ ಅವರು ಖುಷಿಯಾಗಿರ್ಬಾರ್ದು ಎಂದು ಚೇಲಾಗಳಿಗೆ ದುಡ್ಡು ಕೊಟ್ಟು ಮುಗಿಸುವ ಕೆಲಸ ಒಪ್ಪಿಸಿದ ಹೆಣ್ಣು ಬೇರೆ ಯಾರೂ ಅಲ್ಲ ಸುಶೀಲಾ ಅಂತ ಬಯಲು ಮಾಡಿದ್ದ ಧನುಷ್. ಎಲ್ಲರಿಗೂ ಆ ಆಡಿಯೋ ಕೇಳಿ ಅಚ್ಚರಿಯಾಯಿತು. ಮುಂದೆ ನಂಗೊತ್ತು ಇನ್ನೂ ಸಿರಿ ತಾಯಿ ಆಕ್ಸಿಡೆಂಟ್ ಕತೆ ಬಾಕಿ ಇದೆ ಅಂತ. ಎಲ್ಲದಕ್ಕೂ ಕ್ಲಾರಿಟಿ ಜೊತೆಗೆ ಹೇಗೆ ಧನುಷ್ ಇದನ್ನು ಕಣ್ಣು ಹಿಡಿದ ಅಂತಲೂ ನೆಕ್ಸ್ಟ್ ಎಪಿಸೋಡ್ನಲ್ಲಿ ತಿಳಿಸಿ. ನಿಮ್ಮ ಚೋಟುಗೆ ಅವ್ನ ಬರ್ತ್ಡೇ ಗಿಫ್ಟ್ ಕೊಡೋದೋ ಬೇಡವೋ ಡಿಸೈಡ್ ಮಾಡೋಣ. ನನ್ನ ವಾಯ್ಸ್ ಕೂಡ ಸರಿ ಇಲ್ಲ, ಈ ಲೊಕೇಶನ್ ಕೂಡ ಸರಿ ಇಲ್ಲ, ನಾನು ಇಲ್ಲಿ ವಾಯ್ಸ್ ಕೊಡೋಕ್ಕೂ ಅಷ್ಟು ಕರೆಕ್ಟಾಗಿಲ್ಲ ಸಿಚುವೇಶನ್, ಆದರೂ ಕೂಡ ವಾಯ್ಸ್ ಕೊಡ್ತಾಯಿದ್ದೀನಿ. ಮತ್ತೆ ಸಿಗುವ ಆದಷ್ಟು ಬೇಗ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.